ಆಮೇಲೆ ಫೋಟೋ ಬಂದಿಲ್ಲ ನೀ ಮುಂದ್ ಬಾ.
ರಾತ್ರಿ ಬಂದಿಲ್ಲ ಬರ್ತಾರೆ.
ನೀನ್ ಸರ್ ಹುಟ್ಟಬ್ರಿ ಇವತ್ತ.
ಹಾ, ನಿನ್ನೆ ಅಪ್ಪ ಒಂದು ಬರ್ತ್ಡೇ ನಿನ್ನೆ.
ನಿನ್ನೆ ಅವ್ರದ್ದಾಗಿತ್ತು
ಹಾಂ,
ಓಕೆ.
ದಾದಾ
ಸರ್,
ಫೋಟೋ ನೋಡ್ದೆ ಅಲ್ರಿ, ದಿನ ಫೋಟೋ ನೋಡ್ತಿರ್ತಾರ.
ಎಕ್ಸ್ಟ್ರಾ ಎಕ್ಸ್ಪೆನ್ಸ್
ಸರ್, ಒಂದು ನೋಟಿಸ್ ಕೊಡ್ಬೇಕು ಸರ್ ನಾವು.
ಆರ್ಮಿ ಸರ್.
Thank you sir.
ಗೌರ, ಫಸ್ಟ್ ಲೇಡೀಸ್ ಮುಗಿಸ್ಬಿಡ್ರಿ.
ಅದಾವ.
ಅಲ್ಲ, ಒಬ್ಬರಿಗೆ ಕೊಡ್ಸ್ಯಾನ್ರ, ನಮ್ಗೆ ಕೊಡಿಸ್ಲಿಲ್ಲಲ್ಲ.
ಇಲ್ಲ, ಏನನ್ನೋ ನೋಡಿ ಸರ್ ಗಾದಕ್ಕ.
ಟಾರ್ಚ್ ಹಾಕಕ್ ಹಿಡಿತೇನೆ ಸರ್. ಎಸ್
ಅಯ್ಯೋ, ಹಿಂಗ ಸರ್, ನಮ್ಮ ಹುಡುಗರ್ನ ಆಗಿಲ್ಲ ಹೊರ ನಿಂದಿರ್ತೇನೆ.
Yes sir.
ನಮಸ್ಕಾರ. ಮೊದಲನೇದಾಗಿ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಾಗಿ ಹಾಗೂ ಸಮುದಾಯ ಸಾರ್ವಜನಿಕ ಆಸ್ಪತ್ರೆ ರಾಮದುರ್ಗದ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ನವೀನ್ ನಿಜ್ಗುಲಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಾಲೂಕಿನ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರಿಗೆ ಕೋರುತ್ತೇನೆ. ಜೊತೆಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು, ಜೊತೆಗೆ ಇನ್ನೂ ಹೆಚ್ಚಿನ ಒಂದು ಸಮುದಾಯ ಮಟ್ಟದಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸಲು ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗಲು ಅಂತ ಹಾರೈಸುತ್ತೇನೆ. ಸರ್ ಅವರಿಗೆ ಪ ಈಗ ಉತ್ತಮ ರೀತಿಯಿಂದ ಆರೋಗ್ಯ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ತಮಗೆಲ್ಲ ತಿಳಿದಿರುವಂತೆ ಕೋವಿಡ್ದಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಅವರು. ಎಲ್ಲ ಯಾವುದು ಕೋವಿಡದ ಯಲ್ಲಿರ್ತಕ್ಕಂಥ ರೋಗಿಗಳನ್ನು ಆರೈಕೆ ಮಾಡುವಲ್ಲಿ ಇರ್ಬೋದು, ವಸತಿ ನಿಲಯಗಳಲ್ಲಿ ಅವರನ್ನು ಕ್ವಾರಂಟೈನ್ ಮಾಡೋದಂದ್ರೆ ಹಿಡ್ಕೊಳ್ಳೋದು, ಅವರಿಗೆ ಚಿಕಿತ್ಸೆ ನೀಡುವ ಅವಧಿಯೊಳಗೆ ಸಹಿತ ಉತ್ತಮ ರೀತಿಯಿಂದ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಿ ಕೋವಿಡ್ ನಿಯಂತ್ರಣದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿದ್ದರು. ಅದೇ ಜೊತೆಗೆ ಕೋವಿಡ್ ಲಸಿಕಾ ಕಾರ್ಯಕ್ರಮದಲ್ಲೂ ಸಹಿತ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಪ್ರತಿ ಸತ ಹೆಚ್ಚಿನ ಜನರಿಗೆ ಅಂದ್ರೆ ಎಲ್ಲರಿಗೂ ಒಂದು ಲಸಿಕೆ ಮುಟ್ಟುವಲ್ಲಿ ಸಹಿತ ಉತ್ತಮ ರೀತಿಯಿಂದ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇವರ ಒಂದು ಸೇವೆಯನ್ನು ಗುರುತಿಸಿ ವಿಜಯ ಕರ್ನಾಟಕ ಪತ್ರಿಕೆಯವರು ಉತ್ತಮ ವೈದ್ಯಕೀಯ ಒಂದು ಎಕ್ಸಲನ್ ಏನೋ ಒಂದು ಉತ್ತಮ ವೈದ್ಯಕೀಯ ಕಾರ್ಯನಿರ್ವಹಿಸೋದಕ್ಕಾಗಿ ವಿಜಯ ಕರ್ನಾಟಕ ಪತ್ರಿಕೆಯವರು ಎಲ್ಲ ವೈದ್ಯ ನಮ್ಮ ಎಷ್ಟು ಇಪ್ಪತ್ತ್ಮೂರು ವೈದ್ಯಾಧಿಕಾರಿಗಳಿಗೆ ಕೊಟ್ಟಿರತಕ್ಕಂಥ ಪ್ರಶಸ್ತಿಯಲ್ಲಿ ಕೇವಲ ಒಂದು ಸರ್ಕಾರಿ ವೈದ್ಯರು ಮೂರು ಮಂದಿಗೆ ಮಾತ್ರ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಒಬ್ಬರಂತ ಹೇಳಲು ನನಗೆ ಅತಿ ಹೆಮ್ಮೆ ಅನಿಸುತ್ತದೆ. ಅದಕ್ಕಾಗಿ ಈ ಒಂದು ಪ್ರಶಸ್ತಿಗೆ ಭಾಜನರಾದ ನಂತರ ಸರ್ ಅವರಿಗೆ ಇನ್ನೂ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಸಹಿತ ಬಂದಂಗಾಗಿದೆ. ಅದಕ್ಕಾಗಿ ಸರ್ ಅವರಿಗೆ ನಾನು ಇನ್ನೂ ಸಹಿತ ತಾಲೂಕಿನಲ್ಲಿ ಇನ್ನೂ ಅವರ ಸೇವೆ ಹೆಚ್ಚಿನ ಮಟ್ಟದಲ್ಲಿ ಸಿಗಲಿ, ತಾಲೂಕಿನ ಎಲ್ಲ ಜನತೆಗೆ ಉತ್ತಮ ಒಂದು ಗುಣಮಟ್ಟದ ಆರೋಗ್ಯವನ್ನು ಸೇವೆಯನ್ನು ನೀಡುವಲ್ಲಿ ಇನ್ನೂ ಹೆಚ್ಚಿನ ಒಂದು ಕಾರ್ಯಪ್ರವೃತ್ತಿಯಲ್ಲಿ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಸಹಿತ ನಾವು ಸಹಕರಿಸುತ್ತಂದು ಹೇಳುತ್ತಾ ಮತ್ತೊಮ್ಮೆ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ಇವತ್ತು ನವೀನ್ ನಿಜ್ಗುಲಿ ಸರ್ ಹುಟ್ಟಹಬ್ಬಿದೆ. ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಇವತ್ತು ನವೀನ್ ನಿಜ್ಗುಲಿ ಸರ್ ಹೆಂಗಾಗ್ಯಾರ ಅಂದ್ರೆ ಜನಾನುರಾಗಿ ವೈದ್ಯಾಧಿಕಾರಿಗಳಾಗ್ಯಾರ. ಯಾಕಂದ್ರೆ ವೈದ್ಯೋ ನಾರಾಯಣೋ ಹರಿ ಅಂತ ಏನು ಕರಿತೀವಿ, ಅದಕ್ಕೆ ಅರ್ಥ ಕೊಡುವಂಥ ಡಾಕ್ಟರ್ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ಸಾರ್ವಜನಿಕರಿಗೆ ಸಾಕಷ್ಟು ಬಡ ರೋಗಿಗಳು ಬರ್ತಾರೆ, ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಏನು ಇನ್ನೊ ಇನ್ನೊಂದು ವಿಶೇಷತೆ ಏನಂದ್ರೆ ಇವತ್ತು ಅವರಿಗೆ ವಿಜಯ ಕರ್ನಾಟಕದ ಒಂದು ಅಚೀವರ್ ಅವಾರ್ಡ್ಸ್ ಕೂಡ ಲಭಿಸಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ಎಲ್ಲಿ ಕೆಲಸ ಮಾಡ್ತೀವಿ, ನಮ್ಮ ಕೆಲಸವನ್ನ ಎಲ್ಲರೂ ನೋಡ್ತಾ ಇರೋ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಯಾಕೆಂದ್ರೆ ಅವ್ರ ಕೆಲಸವನ್ನು ಗುರುತಿಸಿ ಇವತ್ತು ಇಷ್ಟು ಪ್ರಶಸ್ತಿಗಳು ಬಂದಿರೋದು ಮತ್ತು ಅದ್ರ ಜೊತೆಗೆ ಅವ್ರಿಗೆ ಇನ್ನೂ ಜವಾಬ್ದಾರಿ ಹೆಚ್ಚಿನದಾಗಿದೆ. ಯಾರೇ ಬಡ ರೋಗಿಗಳು ವೈದ್ಯಕೀಯ ಸೌಲಭ್ಯಕ್ಕಾಗಿ ಬಂದರೂ ಕೂಡ ಅವ್ರಿಗೆ ಏನೇ ಇದ್ರೂ ಫೋನಲ್ಲಿ ರಿಸೀವ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ತಾರೆ. ಆಮೇಲೆ ಸಾಕಷ್ಟು ಸುಧಾರಿಸಿದ್ದಾರೆ. ಈಗ ಜೊತೆಗೆ ಆಸ್ಪತ್ರೆ ಅಭಿವೃದ್ಧಿ ಕೂಡ ಆಗ್ತದೆ. ಕೇವಲ ವೈದ್ಯಕೀಯ ಸೇವೆ ಜೊತೆಗೆ ಆಡಳಿತಾತ್ಮಕ ಕೆಲಸವನ್ನು ಕೂಡ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಜೊತೆಗೆ ಈಗ ನಮ್ಮ ರಾಮದುರ್ಗ ಆಸ್ಪತ್ರೆ ಕೂಡ ಉನ್ನತ ಉನ್ನತೀಕರಣ ಆಗ್ತದೆ. ಯಾಕಂದ್ರೆ ಸಾಕಷ್ಟು ಶಾಸಕರನ್ನ ಭೇಟಿಯಾಗಿ, ಸಂಬಂಧಪಟ್ಟಂತ ಸಚಿವರನ್ನ ಭೇಟಿಯಾಗಿ ಶಾಸಕರಿಗೆ ಮನವರಿಕೆ ಮಾಡೋದು ಪದೇ ಪದೇ, ಸರ್ ನಮ್ಮ ಹಾಸ್ಪಿಟ್ಲಿಗೆ ಇದು ಬೇಕು, ನಮ್ಮ ಹಾಸ್ಪಿಟ್ಲಿಗೆ ಇದು ಬೇಕು ಅಂತೇಳಿ ಶಾಸಕರ ಹತ್ರ ಹೋಗಿ ಸಾಕಷ್ಟು ಇವತ್ತು ಅನುದಾನ ತಂದು ಸರ್ಕಾರಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸುವಂತ ಕೆಲಸ ಮಾಡ್ತಾರೆ. ನಿಜಕ್ಕೂ ಇಂತಹ ಒಬ್ಬ ವೈದ್ಯಾಧಿಕಾರಿಗಳು ನಮ್ಮ ರಾಮದುರ್ಗದಲ್ಲಿ ಸಿಕ್ಕಿರೋದು ನಿಜಕ್ಕೂ ಹೆಮ್ಮೆಯ ವಿಷಯ ಅಂತ ಹೇಳ್ತೇನೆ. ಜೊತೆಗೆ ಅವರಿಗೆ ವಿಜಯ ಕರ್ನಾಟಕದ ಎಕ್ಸಲೆನ್ಸ್ ಅವಾರ್ಡ್ ಕೂಡ ಸಿಕ್ಕಿದೆ. ಅವರಿಗೆ ಅದಕ್ಕೆ ಅಭಿನಂದನೆಯನ್ನು ಸಲ್ಲಿಸಿ, ಹೀಗೆ ದೇವರು ಅವರಿಗೆ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸಾಮಾಜಿಕ ಜ ಅಂದ್ರೆ ಸಾರ್ವಜನಿಕರ ಸೇವೆ ಇನ್ನೂ ಹೆಚ್ಚು ಮಾಡಲಿ ಅಂತೇಳಿ ನಾನು ಆಶಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಕೋವಿಡ್ನಲ್ಲಿ ಮತ್ತು ಈ ಜ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿದ್ದಕ್ಕಾಗಿ ವಿಜಯ ಕರ್ನಾಟಕ ಸಂಸ್ಥೆಯವರು ಗುರುತಿಸಿ ವಿ ಕೆ ಹೆಲ್ತ್ ಎಕ್ಸಲೆನ್ಸ್ ಅವಾರ್ಡನ್ನು ಕಳೆದ ಒಂದು ತಿಂಗಳ ಹಿಂದೆ ಕೊಟ್ಟಿದ್ದಾರೆ. ಅದನ್ನು ಅದು ಅದರ ಸಲುವಾಗಿ ಸೊ ಇವತ್ತು ನಮ್ಮ ಮಾಧ್ಯಮ ಬಾಂಧವರು ನಮ್ಮನ್ನು ಸನ್ಮಾನಿಸಿ ಸನ್ಮಾನಿಸುತ್ತಾರೆ. ಅದಕ್ಕೆ ನಾನು ಮಾಧ್ಯಮದ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಇದೊಂದು ಪ್ರಶಸ್ತಿ ಇದು ನನಗೊಬ್ಬನಿಗೆ ಸಲ್ಲಿತಲ್ಲ, ಇದು ಎಲ್ಲ ನಮ್ಮ ಆರೋಗ್ಯ ರಾಮದುರ್ಗ ತಾಲೂಕಿನ ಜನತೆಗೆ ಸಲ್ಲಿಸ್ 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 ಅರ್ಪಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ಸೇವೆಯ ಈ ಸೇವೆಯನ್ನು ಮಾಡಿ ಮಾಡಿಕೊಡುವುದಕ್ಕಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇದು ಒಂದು ಪ್ರಶಸ್ತಿ ಲಭಿಸಿದೆ. ಅದಕ್ಕೆ ಎಲ್ಲರಿಗೂ ನನಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನದು ಎರಡು ಮಾತು.